ಹಾಯ್, ಹಲೋ, ನಮಸ್ಕಾರ. Welcome to Shravanabelagola. Gommata ನಗರಿ ಎಂದೇ ಕರೆಸಿಕೊಳ್ಳುವ ಈ ಶ್ರವಣಬೆಳಗೊಳವು ಜೈನರ ಪುಣ್ಯ ಸ್ಥಳವಾಗಿದೆ. ಹಾಗೆ ಜೈನರ ಕಾಶಿ ಎಂದೇ ಕರೀತಾರೆ. ಈ ಶ್ರವಣಬೆಳಗೊಳದಲ್ಲಿ ವಿಶ್ವದ ಅತಿ ದೊಡ್ಡ ಬಾಹುಬಲಿ ಗೊಮ್ಮಟೇಶ್ವರ ಪ್ರತಿಮೆ ಇದೆ. ಈ ಬೃಹತ್ ಗೊಮ್ಮಟೇಶ್ವರ ಪ್ರತಿಮೆಯು ಶಾಂತಿ ಅಹಿಂಸೆಯನ್ನು ಸಂಕೇತಿಸುತ್ತದೆ. ಈ ಬೃಹತ್ ಪ್ರತಿಮೆಗೆ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಇಲ್ಲಿ ಮಹಾಮಸ್ತಕಾಭಿಷೇಕ ನಡೆಯುತ್ತದೆ. ಈ ಶ್ರವಣಬೆಳಗೊಳವು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದಲ್ಲಿ ಬರುತ್ತದೆ. ಬಾಹುಬಲಿಯು ಕ್ಷತ್ರಿಯ ವಂಶದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಬಲಶಾಲಿ ರಾಜನಾಗಿರುತ್ತಾನೆ. ಹೀಗೆ ಹಿಂದೆ ಬಾಹುಬಲಿಯ ತಂದೆ ಅಂದ್ರೆ ಮೊದಲ ತೀರ್ಥಂಕರಾದ ಋಷಭನಾಥರು ವೈರಾಗ್ಯಕ್ಕೆ ತೆರಳಿದರು. ತೆರಳುವ ಮುನ್ನ ತಮ್ಮ ರಾಜ್ಯವನ್ನು ಎಲ್ಲಾ ಮಕ್ಕಳಿಗೂ ಸಮನಾಗಿ ಹಂಚಿ ತೆರಳುತ್ತಾರೆ. ಅವರಿಗೆ ನೂರು ಮಕ್ಕಳಿದ್ದರು. ಅದರಲ್ಲಿ ಭರತನು ದೊಡ್ಡವನು, ಮತ್ತೆ ಹಾಗೆ ಬಾಹುಬಲಿ ಕೂಡ ಅವರ ಮಗನಾಗಿರುತ್ತಾನೆ. ನಂತರ ರಾಜ್ಯದ ಆಸೆಗೆ ಭರತ ಚಕ್ರವರ್ತಿಯು ಬಾಹುಬಲಿಯೊಂದಿಗೆ ಯುದ್ಧವನ್ನು ಸಾರುತ್ತಾನೆ. ಬಾಹುಬಲಿಯು ಭರತನನ್ನು ಯುದ್ಧದಲ್ಲಿ ಮರಣಿಸುತ್ತಾನೆ. ಆಗ ಬಾಹುಬಲಿಗೆ ಏನೋ ಜಿಗುಪ್ಸೆ ಉಂಟಾಗುತ್ತದೆ. ನಾನು ಕೇವಲ ರಾಜ್ಯಕ್ಕೋಸ್ಕರ ತನ್ನ ಅಣ್ಣನನ್ನೇ ನಾನು ಯುದ್ಧದಲ್ಲಿ ಸೋಲಿಸಿದ್ದೇನೆ, ಎಲ್ಲರೂ ನನ್ನ ರಾಕ್ಷಸರಾಗಿ ನೋಡುತ್ತಿದ್ದಾರೆ. ಆಸೆ, ಆಕಾಂಕ್ಷೆ, ಅಹಂಕಾರಗಳನ್ನು ತೊರೆದು ತನ್ನ ಇಡೀ ರಾಜ್ಯವನ್ನು ಅಣ್ಣನಿಗೆ ಕೊಟ್ಟು ಅವರು ವೈರಾಗ್ಯ ಸ್ವೀಕರಿಸ್ತಾರೆ ಅವರ ತಂದೆಯವರ ಹತ್ರ ಹೋಗಿ. ನಂತರ ಏನು ಆಸೆ ಆಕಾಂಕ್ಷೆ ಇಲ್ಲದೆ, ಮೈಮೇಲೆ ಚೂರು ಬಟ್ಟೆ ಇಲ್ಲದೆ ಅವರು ವೈರಾಗ್ಯ ಸ್ವೀಕರಿಸಿ ನೂರಾರು ವರ್ಷಗಳ ಕಾಲ ನಿಂತೇ ತಪಸ್ಸು ಮಾಡ್ತಾರೆ. ಆ ತಪಸ್ಸಿನ ಫಲವೇ ನೀವು ನೋಡ್ತಕ್ಕಂಥ ಬೃಹತ್ ಗೊಮ್ಮಟೇಶ್ವರನ ಬಾಹುಬಲಿ ಪ್ರತಿಮೆ. ನೋಡಿ, ಇದು ಶ್ರವಣಬೆಳಗೊಳಕ್ಕೆ ಎಲ್ಲರಿಗೂ ಸ್ವಾಗತ. ನೋಡಿ, ಬಾಹುಬಲಿ ಬೆಟ್ಟ ತಗೋಗ್ತಿದೀವಿ, ಗೊಮ್ಮಟೇಶ್ವರ ನೋಡಕ್ ಹೋಗ್ತಿದೀವಿ ಇವತ್ತು. ಇದೆ ನೋಡಿ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಬೆಟ್ಟ. ನೋಡಿ, ವಿಂಧ್ಯಗಿರಿ ಮಹಾದ್ವಾರ ಅಂತ ಇದೆ. ಬೆಟ್ಟಕ್ಕೆ ಕತ್ತ ಮೊದಲು ಎಂಟ್ರಿ ಕೊಟ್ಟು ಗೊಮ್ಮಟೇಶ್ವರ ನೋಡ್ಲಿಕ್ಕೆ. ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ. ಇವತ್ತು ನಾನು ಶ್ರವಣಬೆಳಗೊಳಕ್ಕೆ ಬಂದಿದ್ದೀನಿ. ನೋಡಿ, ಈ ಶ್ರವಣಬೆಳಗೊಳದ ಬೆಟ್ಟಕ್ಕೆ ಕಡಿದಾದ ಬಂಡೆ ಇದೆ. ಫುಲ್ ಇದೆಲ್ಲ ಬಂಡೆನೆ ನೋಡಿ, ನೀವು ನೋಡ್ತಿರ್ಬೋದು. ಫುಲ್ ಇದೆಲ್ಲ ಬಂಡೆ. ಇದಕ್ಕೆ ಬಂಡೆಯಲ್ಲೇ ಏಳ್ನೂರು, ಸುಮಾರು ಏಳ್ನೂರು ಮೆಟ್ಲುಗಳನ್ನ ಕೆತ್ತುಬಿಟ್ಟಿದ್ದಾರೆ ಸರಿ ಸುಮಾರು. ಹತ್ಕೊಂಡು ಆರಾಮಾಗಿ ಹೋಗ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಸೈಡಲ್ಲೆಲ್ಲ ಈ ಥರ ರ್ಯಾಕ್ಸ್ ಎಲ್ಲ ಹಾಕಿದ್ದಾರೆ ನೋಡಿ ಸೈಡಲ್ಲಿ. ಈ ಥರ ಹಿಡ್ಕೊಂಡು ಹೋಗ್ಬೋದು ನಾವು. ನೋಡಿ, ಮೆಟ್ಲಿಗೆ ಈ ಥರ ಇದೆ, ಆರಾಮಾಗಿ ಹತ್ಬೋದು, ನೋ ಪ್ರಾಬ್ಲಮ್. ಹತ್ತಕ್ಕಾಗ್ಲಿಲ್ದಾರನ್ನ ಎತ್ಕೊಂಡು ಹೋಗ್ತೀರಾ? ಹಾಂ ಹಾಂ. ಇದಕ್ಕೆಲ್ಲ ಚಾರ್ಜ್ ಮಾಡ್ತೀರಾ?
ಹ್ಮ್ ಹೌದು, ತೂಕದ ಮೇಲೆ
ಎಷ್ಟು ಚಾರ್ಜ್ ಮಾಡ್ತೀರಾ? ತೂಕದ ಮೇಲೆನಾ?
ಎರಡು ಸಾವಿರದ ನೂರು, ಎರಡು ಸಾವಿರದ ಮುನ್ನೂರು, ಎರಡುವರೆ ಸಾವಿರ.
ಹಾಂ ಹಾಂ ಹಾಂ. Okay okay okay.
ನೋಡಿ, ಆ ಥರ ಹತ್ತಕ್ಕಾಗ್ದಿರೋರ್ನ ಎತ್ಕೊಂಡು ಹೋಗ್ತಾರೆ, ಎತ್ಕೊಂಡ್ಬರ್ತಾರೆ. ಕೇದಾರ್ನಾಥಲ್ಲಿ ಯಾವ ಥರ ಮಾಡ್ತಾರೆ ಆ ಥರ ಮಾಡ್ತಿದ್ರು ಇಲ್ಲಿ ಕೂಡ. ಆದರೆ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾಲ್ಕು ಜನ ಎತ್ಕೊಂಡು ಹೋಗ್ತಿದ್ರು. ನೋಡಿ, ವಯಸ್ಸಾದವ್ರಿಗೆ ಬಾಹುಬಲಿ ವಿಗ್ರಹ ನೋಡ್ಬೇಕಂತಂದ್ರೆ ನಿಮ್ಗೆ ಹತ್ತಕ್ಕಾಗಲಿಲ್ಲ ಅಂತಂದರೆ ಇಲ್ಲಿ ನಿಮಗೆ ಕೆಳಗಿಂದ ಮೇಲೆ ಎತ್ಕೊಂಡು ಹೋಗ್ತಾರೆ, ಮತ್ತು ಎತ್ಕೊಂಡು ಕೆಳಗೂ ಕೂಡ ಬರ್ತಾರೆ. ನೋಡಿ, ಇದು ನಾನಿರೋದು ವಿಂಧ್ಯಗಿರಿ ಬೆಟ್ಟ, ನನ್ನ ಆಪೋಸಿಟ್ ಇರೋದು ಚಂದ್ರಗಿರಿ ಬೆಟ್ಟ ಇದು. ಹಾಗೆ ಝೂಮ್ ಔಟ್ ಮಾಡ್ತೀನಿ ನೋಡಿ. ಹಾಗೆ ಇಲ್ಲೊಂದು ಕಲ್ಯಾಣಿ ಇದೆ, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ ನಿಮಗೆ. ಒನ್ ಫಿಫ್ಟಿ ಸ್ಟೆಪ್ಸ್ ಹತ್ತಿದ್ದೀನಿ ಅಷ್ಟೇ ನಾನು, ಇಲ್ಲಿಗೆ ಸುಸ್ತಾಗ್ಬಿಟ್ಟಿದ್ದೀನಿ. ಹೋಗೋಣ. ಸೈ ಮೆಟ್ಲಿದೆ ಇದೆ ಇಲ್ಲಿ ಹೋಗೋಕ್ಕೆ ಇನ್ನೂ ತುಂಬ ಇದೆಯಾ? ಹೌದು ಆಗಲ್ವಾ ನಿಮಗೆ?
ಯಾಕಪ್ಪ
ಅಲ್ಲ, ನೀವು ಇಷ್ಟ ವಯಸ್ಸಲ್ಲಿ ಹತ್ತಿರಲ್ಲ ಈಗ ಬೆಟ್ಟ ಅಲ್ಲ, ಅದೇ ಕೇಳಿದೆ, ನನಗೆ ಸುಸ್ತಾಗ್ತಿದೆ ಅದಕ್ಕೋಸ್ಕರ.
ಹತ್ತಿ ಇಳಿತಾ ಇದೀವಿ.
ಸುಸ್ತಾಗಲ್ವಾ?
ನೀವು ಅದನ್ನ ಗಮನ ಕೊಡ್ಬೇಡಿ,
ಸುಸ್ತು ಆಗ್ತಾ ಇದೆ.
ಹಾಂ,
ಗಮನ ಕೊಡ್ಬೇಡಿ ಸುಸ್ತಿಗೆ.
ಹೌದಾ? ಓಹೋ, ಒಳ್ಳೆ ಟಿಪ್ಸ್ ಹೇಳಿದ್ರಿ ನೀವು, thank you.
ಇಲ್ಲ ನಿಜ ನಾನು ಇಲ್ಲ, ನಮ್ಮ ಏಜಿಗೆ ನಾವು ಹಿಂಗ್ ನಡಿಯಕ್ಕೆ ಅದು ಮಂಡಿ ಹೀಲ್ ಕ್ಯಾಪ್ ಹಾಕೊಂಡು.
ಹೌದೌದು, ನಾನು ಅದಕ್ಕೆ. ಹೌದಾ?
ಹಾ,
ಓ ಮೈ ಗಾಡ್. ಓಕೆ, ಈಗ ಗಮನ ಕೊಡಬಾರ್ದು, ಸುಮ್ಮನೆ ಹತ್ಬೇಕಷ್ಟೇ.
ಇನ್ನೇನು ಸ್ವಲ್ಪ ದೂರ ಅಲ್ಲ, ನಮ್ಮ ಮನ್ಸಿಗೆ ನಾವೇ ಹೇಳ್ಬೇಕು, ಇನ್ನು ಸ್ವಲ್ಪ ದೂರ ಸ್ವಲ್ಪ ದೂರ ಅಂತ.
ಅಷ್ಟೇ ಅಷ್ಟೇ. ಹೌದು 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 ಹೌದು. Thank you thank you aunty. ಹಾಗೆ ಅಲ್ಲಿಂದ ಕಾಣಿಸ್ತಿದೆಯಲ್ಲ ಅದೇ ನೋಡಿ, ಅದು ಚಂದ್ರಗಿರಿ ಬೆಟ್ಟ. ಮತ್ತು ಒಂದು ಕಲ್ಯಾಣಿ ಕಾಣಿಸ್ತಿದೆ, ಒಂದು ಕೊಳ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ನೋಡಿ ಹಿಂದ್ಗಡೆಗೆ. ನೋಡಿ, ಶ್ರವಣ ಬೆಳಗೊಳದ ಕೊಳ ಇದು. ಇದು ತುಂಬ ಮುಖ್ಯ ಪಾತ್ರ ವಹಿಸುತ್ತೆ ಈ ಒಂದು ಶ್ರವಣ ಬೆಳಗೊಳಕ್ಕೆ. ಈ ಒಂದು ಈ ಶ್ರವಣ ಬೆಳಗೊಳ ಅಂತ ಹೆಸರು ಬಂದಿದ್ದೆ ಈ ಒಂದು ಕೊಳದಿಂದ. ಯಾಕಂತಂದರೆ ಮೊದಲ ಬಾರಿಗೆ ಗೊಮ್ಮಟೇಶ್ವರನಿಗೆ ಅಭಿಷೇಕ ಮಾಡಬೇಕಾದ್ರೆ, ಹಾಲನ್ನ ಅಭಿಷೇಕ ಮಾಡಬೇಕಾದ್ರೆ ಅಲ್ಲಿಂದ ಫುಲ್ಲು ಇಳಿದ್ಬಿಟ್ಟು ಬಂದು ಇಲ್ಲೊಂದು ಈ ಒಂದು ಕೊಳಕ್ಕೆ ಸೇರ್ಕೊಳತ್ತಂತೆ. ಅದಕ್ಕೆ ಇದನ್ನ ಬೆಳ್ಳನೆಯ ಕೊಳ ಅಂತ ಕರೀತಾರಂತೆ. ಬೆಳ್ಳನೆಯ ಕೊಳ ಅಂತ ಕರೆದ್ರಂತೆ. ಇಲ್ಲಿ ಬಿಳಿ ಒಂದು ನೀರು ಥರ ಅದು ಹಾಲು ಸೇರ್ಕೊಂಡಿತ್ತಂತೆ ಈ ಒಂದು ಕೊಳಕ್ಕೆ. ಈ ಒಂದು ಕೊಳ ಏನಿದೆ ಇದಕ್ಕೆ ಸೇರ್ಕೊಂಡಾಗ ಆಮೇಲೆ ನೆಕ್ಸ್ಟು ಇಲ್ಲಿ ಒಂದು ಅಂದರೆ ಶ್ರವಣ ಅಂತ ಒಬ್ಬರು ಇಲ್ಲಿ ಒಂದು ಋಷಿಮುನಿಗಳು ಇರ್ತಾರಂತೆ ಜನರು, ಅವರೊಂದು ಹೆಸರು ಸೇರ್ಕೊಂಡು ಇದು ಶ್ರವಣ ಬೆಳಗೊಳ ಆಯಿತು. ಇದು ಮೇನ್ ಪಾತ್ರ ವಹಿಸುತ್ತೆ. ಇದು ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ನೋಡಿ ಬೆಳಗೊಳ, ಶ್ರವಣ ಬೆಳಗೊಳ ಬೆಟ್ಟದಿಂದ. ನೋಡಿ, ಈ ಒಂದು ಊರಲ್ಲಿ ಹುಡುಗರ ಮೂವಿ ಶೂಟಿಂಗ್ ಆಗಿತ್ತು, ಅಪ್ಪು ಸರ್ದು ಹುಡುಗರ ಮೂವಿ ಶೂಟಿಂಗ್ ಆಗಿತ್ತು. ನಿಮ್ಗೆ ಗೊತ್ತಿದ್ದಂಗೆ ನೋಡಿ, ಇಲ್ಲಿಂದ ನೋಡಿದರೆ ನಿಮ್ಗೆ ಅನಿಸ್ತದೆ. ಆ ಮೂವಿ ನೋಡಿ, ಆ ಮೂವಿ ಫಸ್ಟ್ ಸೀನ್ ನೋಡಿ ನಿಮಗೆ ಸ್ಟಾರ್ಟಿಂಗಲ್ಲಿ ಬಿಗಿನಿಂಗಲ್ಲಿ ನಿಮ್ಗೆ ಕಾಣುತ್ತೆ. ಮತ್ತು ಮೂವಿಯ ಅರ್ಧದಷ್ಟು ಶೂಟಿಂಗ್ ಇಲ್ಲೇ ತೆಗ್ದಿರೋದು, ಅರ್ಧದಷ್ಟೇನು ಜಾಸ್ತಿನೇ ತೆಗ್ದಿದ್ದಾರೆ ಇಲ್ಲಿ. ತುಂಬಾ ನೆನಪುಗಳದು. ನಾವು ಆ ಮೂವಿ ಬಂದು ಒಂದು ವರ್ಷಕ್ಕೆನ ಒಂದು ವರ್ಷನ ಏನಾಗಿತ್ತು, ಅವಾಗ ನಾವು ಇಲ್ಲಿಗೆ ಬಂದಿದ್ವಿ. ಹಾಂ, ಅವಾಗಲೇ ಬಂದಿದ್ದು ನಾವಿಲ್ಲಿ, ಅವಾಗ ನೋಡಿದ್ವಿ. ಆ ಒಂದು ಹಳೆ ಫೋಟೋ ಇದೆ, ಅದನ್ನ ಹಳೆ ಫೋಟೋನು ಕೂಡ ಹಾಕ್ತೀವಿ ನಾವು, ನಾವು ತೆಗ್ಸ್ಕೊಂಡಿದ್ದ ಫೋಟೋನ. ನೋಡಿ, ಇಲ್ಲೊಂದು ದೇವಸ್ಥಾನಗಳಿದೆ, ಇಲ್ಲೊಂದು ದೇವಸ್ಥಾನ, ಇಲ್ಲೊಂದು ದೇವಸ್ಥಾನ. ನೋಡಿ, ಇಲ್ಲಿ ಬರ್ದಿರ್ತಕ್ಕಂಥ ಪ್ರಕಾರ ಈ ಒಂದು ಕಂಬ ಏನಿದೆ, ಕಂಬದ ಹತ್ರ ಚಾವುಂಡರಾಯ ಇಲ್ಲಿ ದಾನ ಮಾಡ್ತಿದ್ದ, ದಾನ ಧರ್ಮ ಮಾಡ್ತಿದ್ನಂತೆ ಇಲ್ಲಿ ಬರ್ದಿದ್ದಾರೆ. ಇದರಲ್ಲಿ ಇದರಲ್ಲಿ ಬರ್ದಿರೋದು ನೋಡಿ ನಾವು ಹೇಳ್ತಿದ್ದೀವಿ ಅಷ್ಟೇ, ಅದಾಗಿದೆ ಇಲ್ವೋ ಗೊತ್ತಿಲ್ಲ ನಮಗೆ. ನೋಡಿ, ಇದು ತ್ಯಾಗದ ಕಂಬ ಅಂತ ಇದೆ ಇದು. ಅಲ್ಲಿ ಕನ್ನಡದಲ್ಲಿ ಏನೋ ಬರ್ದಿದ್ದಾರೆ ದೂರದಲ್ಲಿ. ಇನ್ನೊಂದು ಐವತ್ತು ಮೆಟ್ಲಿದೆ, ಹತ್ತು ಬಿಡೋಣ, ಬೇಗ ಹತ್ತು ಬಿಡೋಣ. ನೋಡಿ, ಸುಸ್ತಾಯ್ತು ಈ ಕಡೆ ಬಂದಿಲ್ಲಿ. ಅಯ್ಯೋ, ಏನು ಇಷ್ಟೊಂದು ಎತ್ತರ ಇದೆ ಇದು ಶಿವ. ಓ ನೋಡಿ, ಎಷ್ಟೊಂದು ಎತ್ತರವಾಗಿದೆ. ಗೊಮ್ಮಟೇಶ್ವರ ಇದಕ್ಕಿಂತ ಎತ್ತರ ಇದೆ ನೀನು. ವಿಶ್ರಾಂತಿ ಸ್ಥಳ ಇದೆಲ್ಲ. ನೋಡಿ, ಇದು ಲಾಸ್ಟ್ ಸ್ಟೆಪ್ಸ್ ಅನ್ಸುತ್ತೆ ನನಗನ್ಸಿದಾಗೆ. ಹತ್ತು ಬಿಡೋಣ ಇದನ್ನು. ನೋಡಿ ನೋಡಿ, ಇವು ಗೋಪುರಗಳು ಎಲ್ಲಿ ದಾರಿ ಇರೋವಂಥದ್ದು, ಇಲ್ಲೇ ಹೋಗ್ಬೇಕು. ಗೊಮ್ಮಟೇಶ್ವರ ಕಾಣ್ತಿದ್ದಾನೆ ಒಳಗಡೆ. ಗೊಮ್ಮಟೇಶ್ವರ ಇವರೇನು ನೋಡಿ, ಗೊಮ್ಮಟೇಶ್ವರ ಹೇಗೆ ನಿಂತಿದ್ದಾನೆ. ಗೊಮ್ಮಟೇಶ್ವರನ ನಿಜವಾದ ಮೂರ್ತಿ ಸಾವಿರಾರು ವರ್ಷಗಳಿಂದ ಹಾಗೆ ನಿಂತ್ಬಿಟ್ಟಿದ್ದಾನೆ ಗೊಮ್ಮಟೇಶ್ವರ.
ನೋಡಿ, ಗೊಮ್ಮಟೇಶ್ವರನ ಮುಖದ ಮೇಲೆ ಕಲೆ ಇದೆ, ಯಾರು ಕೇರ್ ಮಾಡ್ತಿಲ್ಲ ಅವರಿಗೆ, ಇಲ್ಲೇ ಕಾಣ್ತಿದೆ. ನಾವಂತೂ ಚಡ್ಡಿ ಹೊಲ್ಸಕ್ಕೆ ಬಂದಿದ್ದೀವಿ ಗೊಮ್ಮಟೇಶ್ವರನಿಗೆ, ಅಳತೆ ತಗೊಂಡು. ನೋಡಿ, ಗೊಮ್ಮಟೇಶ್ವರನ ದರ್ಶನಕ್ಕೆ ದಾರಿ ಎಲ್ಲಿದೆ ನೋಡಿ, ತೋರಿಸ್ತಾ ಇದ್ರು. ನೋಡಿ, ಕೂಷ್ಮಾಂಡಿನಿ ದೇವಿ ಇಲ್ಲಿರೋದು. ನೋಡಿ, ದೈತ್ಯಾಕಾರದ ಬಾಹುಬಲಿ ವಿಗ್ರಹ, ಅಂದರೆ ಇವಾಗ ಗೊಮ್ಮಟೇಶ್ವರರಾಗ್ಬಿಟ್ಟಿದ್ದಾರೆ. ನೋಡಿ, ಬಾಹುಬಲಿ ದೊಡ್ಡ ದೇವಸ್ಥಾನ ಅಂಗಳ ಇದು. ನೋಡಿ, ಸುತ್ತಮುತ್ತಲು ಈ ಥರ ಇದೆ. ನೋಡ್ಕಂದ್ರೆ ಫುಲ್ಲು ದೊಡ್ಡದಾಗಿದೆ ದೇವಸ್ಥಾನ. ನೋಡಿ, ಎಲ್ಲೆಲ್ಲಿ ಶಿಲೆಗಳನ್ನ ಕಿತ್ಬಿಟ್ಟಿದ್ರೆ ಹಾಳಾಗ್ಬಿಟ್ಟಿದೆ ಎಲ್ಲದೂ ಕೂಡ, ಕೆತ್ತಿದಂಥ ಶಿಲೆಗಳು. ಇಲ್ಲಿ ನೋಡೋಣ ಹಿಂದ್ಗಡೆ ಅವು. ಇಲ್ಲಿ ಯಾವುದು ವಿಡಿಯೋ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಏನಾಗುತ್ತೆ ವಿಡಿಯೋ ಮಾಡಿದ್ರೆ? ಇಲ್ಲೇನಂತ ಸೀಕ್ರೆಟ್ ಆದ ಏನಂತ ಏನೂ ಇಲ್ಲ ಇಲ್ಲಿ. ಏನಾದ್ರು ನಿಧಿ ಇದೆ ಇಲ್ಲಿ, ವಿಡಿಯೋ ಮಾಡಬಾರ್ದಂತೆ. ನೋಡಿ, ಒಂದು ರೌಂಡ್ ಹೊಡಿಬೇಕು ಇದನ್ನ ಅಂಗಳನ. ನಾನು ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ತಿನ್ನೋದಕ್ಕೂ ಏನೂ ತಗೊಂಬರ್ಬಾರ್ದು. ನೀರು ಕುಡಿಯೋದಕ್ಕೆ ನೀರು ಅಷ್ಟೇ ಕುಡಿಯೋಕೆ ತೊಗೊಂಬರ್ಬೇಕು, ತಿನ್ನೋಕೆ ಏನೇನೋ ತೊಗೊಂಬರಂಗಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಕಲ್ಲೆಲ್ಲ ಇದ್ದಾವೆ, ಬಂಡೆಗಳು. ನೋಡಿ ಎಷ್ಟು ಸುತ್ತಿದೆ ಇದು. ಒಂದು ರೌಂಡ್ ಸುತ್ತಾಕೊಂಬಂದ್ಬಿಟ್ಟೆ ನೋಡಿ ಎಲ್ಲನೂ. ಬಾಹುಬಲಿನ ಒಂದು ರೌಂಡ್ ಸುತ್ತಿದೆ ಅಂದರೆ ದೇವಸ್ಥಾನ. ಎಲ್ಲಿ ನೋಡಿದ್ರು ಕಲ್ಲು ಬಂಡೆಗಳು. ಹೊರಟ್ರಾ? ಮತ್ತೆ ಬರ್ತೀರಾ?